ಆತಸ್ಮರಣೀಯ ಆರಾಧ ದೈವರಾಗಿರುವಂತಹ ಮೂರು ಲೋಕದ ಗಂಡ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಸ್ಮ ಸ್ಮರಣೆ ಮಾಡಿಕೊಂಡು ಚಂದ್ರಮ್ಮ ತಾಯಿನನ್ನು ಸ್ಮರಣೆ ಮಾಡಿಕೊಂಡು ಕಾಲಜ್ಞಾನಿ ಚಿಕ್ಕಯ್ಯಪ್ಪನನ್ನು ಸ್ಮರಣೆ ಮಾಡಿಕೊಂಡು ಇವತ್ತಿನ ದಿವಸ ನಾವೆಲ್ಲರೂ ಸೇರಿಕೊಂಡ ಉದ್ದೇಶವೇನೆಂದರೆ ಜಮಖಂಡಿಯ ಹೊಸ ಬಬಲಾಜಿ ಮಠದ ಪೂಜ್ಯರ ಬಂಧನವಾಗಿದೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಹರ ಹರಳಾಡುತ್ತಿದೆ ಅದಕ್ಕೆ ಆ ಸಾಮಾಜಿಕ ಜಾಲತಾಣ ಹರಡಿ ಹಲವಾರು ಭಕ್ತರ ಮನಸ್ಸಿನ ಏನಾಗಿತ್ತಪ್ಪ ಅಂದ್ರೆ ಹೊಸ ಬಬಲಾಜಿ ಮಠದ ಪೂಜ್ಯರ ಬಂಧನವಾಗಿತ್ತಂತ ಆ ಸಾಮಾಜಿಕ ಜಾಲತಾಣ ಬಂದಿದ್ದು ಅದು ಸುಳ್ಳು ಸುದ್ದಿ ಪೂಜ್ಯರ ಇಲ್ಲಿ ನನ್ನ ಮಗಲಿಂದ ಇದ್ದಾರ ಏನಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಗಣೇಶ ಚತುರ್ಥಿಯ ಮುಗಿಯುವ ಸಂದರ್ಭದಲ್ಲಿ ಸಾಗರ ಸಬಕಾಳಿ ಎಂಬುವನು ಶ್ರೀಮಠಕ್ಕೆ ಬರ್ತಾನೆ ಬಂದು ಅಲ್ಲಿ ಮಠದಲ್ಲಿ ನಾವು ಇರೋದಲ್ಲೇ ನಾವು ಒಂದು ಕಾರ್ಯಕ್ರಮಕ್ಕೆ ಹೋಗಿರುತ್ತೇವೆ ಆ ಸಂದರ್ಭದಲ್ಲಿ ಮಠದ ಇದ್ದಂಥ ಭಕ್ತರಿಗೆ ಕೇಳ್ತಾನೆ ಅಜ್ಜರ ಎಲ್ಲಿ ಹೋಗಿದ್ದಾರೆ ಅಂತ ಕೇಳಿದಾಗ ಅವಾಗ ಇಲ್ಲ ಅಜ್ಜಾರ್ ಕಾರ್ಯಕ್ರಮಕ್ಕೆ ಅಂತ ಹೇಳಿದಾಗ ನಾನು ಮಠಕ್ಕೆ ದಾಸೋಹಕ್ಕೆ ಮತ್ತು ಅಭಿವೃದ್ಧಿಗೆ ನಾನು ದೇಣಿಗೆ ಏನೇ ಅಂತ ಹೇಳಿದಾಗ ಅವಾಗ ಅಲ್ಲಿ ಮಠದಲ್ಲಿದ್ದಂಥ ಭಕ್ತರು ನಮಗೆ ಕಾಲ್ ಮಾಡ್ತಾರೆ ಅವಾಗ ಕಾಲ್ ಮಾಡಿದ ಸಂದರ್ಭದಲ್ಲಿ ಎಲ್ಲ ನಾವು ಈ ಕಾರ್ಯಕ್ರಮದಲ್ಲಿ ಅಂತ ಹೇಳಿದಾಗ ಆ ಕಾಲ್ ಕಟ್ ಮಾಡಿದಾಗ ಅವನು ಮತ್ತು ಪುನಃ ಏನು ಮಾಡ್ತಾನಂದ್ರೆ ಮುಂದಿನ ರವಿವಾರ ದಿನ ಬರ್ತಾನೆ ಬಂದು ಆಸ್ ಬರುವ ಅವನು ಬಂದ ಸಂದರ್ಭದಲ್ಲಿ ನಾವು ಹಾಗೂ ಮಠದ ಪೂಜ್ಯರು ಮತ್ತು ಮಠದ ಹಿರಿಯರು ಮಠದಲ್ಲಿ ಇರ್ತೀವಿ ಆ ಸಂದರ್ಭದಲ್ಲಿ ಅವನು ಇಲ್ಲ ನನಗೆ ಸಂಕಲ್ಪ ಆಗೈತಿ ನಾನು ಈ ಮಠಕ್ಕೆ ಬರ ನನಗೆ ಒಳ್ಳೇದಾಗೈತಿ ಆದ ಕಾರಣ ಮಠಕ್ಕೆ ದಾಸೋಹಕ್ಕಾಗಲಿ ನಾನು ಮಠದ ಅಭಿವೃದ್ಧಿಗೆ ನಾನು ಏನು ಮಾಡ್ತೀನಪ್ಪ ಅಂದ್ರೆ ನಾನು ದೇಣಿಗೆಯನ್ನು ಕೊಡ್ತಾನಂದ ಆದ ಕಾರಣ ಕೋಡ್ ಪಾನಿ ಕೊಡೋದಾದ್ರೆ ಅಂತ ಹೇಳಿದ್ವಿ ಎಲ್ಲರೂ ಹಿರಿಯರ ಸಮ್ಮುಖದಲ್ಲಿ ಅವನ ದೇಣಿಗೆಯನ್ನು ಕೊಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ ಏನಪ್ಪ ಅಂದ್ರೆ ಹೇಳುವುದಂದ್ರೆ ಒಬ್ಬ ಭಕ್ತ ಮಠ ಮಂದಿರಗಳಿಗೆ ದೇಣಿಗೆಯನ್ನು ಕೊಡ್ತಾನಂದ್ರೆ ಯಾರೂ ಬ್ಯಾಡನಂಗಿಲ್ಲ ಯಾಕಂದ್ರೆ ಮಠ ಮಂದಿರಗಳು ನಿಂತಿದ್ದು ಯಾರಪ್ಪ ಅಂದ್ರೆ ಭಕ್ತರ ಮೇಲೆ ಭಕ್ತರು ಇಲ್ಲಂದ್ರೆ ಮಠ ಮಂದಿರಗಳು ನಡೆಯೋದಲ್ಲ ಅದಕ್ಕೆ ಆ ಭಕ್ತರ ಏನ್ಮಾಡ್ತಾರಂದ್ರೆ ಮಠಕ್ಕೆ ದಿನಿಗೆ ಕೊಡಾಕತ್ತಾರ ಯಾವ ರೀತಿ ಕೊಡಾಕತ್ತಿ ಹೆಂಗೆ ತೊಗೊಂಬಂದಿ ಎಲ್ಲಿ ತೊಗೊಂಬಂದಿ ಅಂತ ಕೇಳೋದು ನಮ್ಮ ಧರ್ಮ ಅಲ್ಲ ಒಬ್ಬ ಏನ್ ಮಾಡಾಕತ್ತಂದ್ರೆ ಭಕ್ತ ದಿನಿಗೆ ಕೊಡಾಕತ್ತಾನಂದ್ರೆ ಆ ಸ್ವೀಕಾರ ಮಾಡೋ ಜೋಳಿಗೆ ಯಾರಪ್ಪ ಅಂದ್ರೆ ಅದು ಒಂದು ಸ್ವಾಮೀಜಿ ಅಥವಾ ಒಂದು ಗುರುಗಳ ಒಬ್ಬ ಮಹಾತ್ಮರದ ಜೋಳಿಗೆ ಇರ್ತದೆ ಅವ ಎಲ್ಲಿಂದ ತಗೊಂಡು ಹೆಂಗ ತೊಗೊಂಡಂತ ಕೇಳೋದು ನಮ್ಮದು ಇರೋಂಗಿಲ್ಲ ಅವ ಅದೇ ರೀತಿಯವಾಗಿ ಸಾಗರ ಸಬಕಾಳಿ ಎಂಬೂತವನು ಏನು ಮಾಡ್ತಾನಪ್ಪ ಅಂದ್ರೆ ಅವ ನಮಗೇನು ಮಾಡ್ತಾನಂದ್ರೆ ಮಠದ ದಾಸೋಹಕ್ಕೆ ಪ್ರತಿ ಸೋಮವಾರ ದೇಣಿಗೆಯನ್ನು ಕೊಡ್ತಾನೆ ಅದೇ ರೀತಿ ಮಠದ ಜೀರ್ಣೋದ್ಧಾರಕ್ಕೆ ಮತ್ತು ಜಾತ್ರಾ ಕಾರ್ಯಕ್ರಮಕ್ಕೆ ಅವನು ದೇಣಿಗೆ ಕೊಡ್ಕೊತಾ ಬಂದಾನ ಬಂದ ಏನಪ್ಪ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಕ್ಟೋಬರ್ ತಿಂಗಳಲ್ಲಿ ಗೋಕಾಕ್ ಮಹಾಲಕ್ಷ್ಮಿ ಬ್ಯಾಂಕಿನ ಹಗರಣ ಆಗ್ತದ ಆ ಸಂದರ್ಭದಲ್ಲಿ ಆ ಹಗರಣ ಸಾಗರ್ ಸಬಕಾಳಿ ಆರೋಪಿತನ ಆ ಆರೋಪಿತನ ಆದ ಸಂದರ್ಭದಲ್ಲಿ ಸಾಗರ್ ಸಬಕಾಳಿ ಅಕೌಂಟ್ದಿಂದ ದಿಂದ ಯಾರ್ಯಾರ ಅಕೌಂಟ್ಗೆ ರೊಕ್ಕ ಟ್ರಾನ್ಸಾಕ್ಷನ್ ಆಗಿತ್ಲಾ ಅದನ್ನ ಲಿಸ್ಟ್ ತೆಗಿತಾರ ಆ ಲಿಸ್ಟ್ ತೆಗೆದ ಸಂದರ್ಭದಲ್ಲಿ ಅದೇನಕತ್ತ ಅಂದ್ರ ಜಮಖಂಡಿಯ ಹೊಸ ಬಾದಿ ಮಠಕ್ಕೆ ಅಮೌಂಟ್ ಬಂದಂತ ಸಿಆರ್ ಡಿ ಸಿ ಸಿಆರ್ ಡಿ ಗೊತ್ತಾಗ್ತದೆ ಆ ಗೊತ್ತಾದ ತಕ್ಷಣ ಏನು ಮಾಡ್ತಾರಪ್ಪ ಅಂದ್ರೆ ಆ ಸಿಆರ್ ಡಿಗಳು ಸಿ ಎ ಅಧಿಕಾರಿ ಅವರು ಏನ್ ಮಾಡ್ತಾರಂದ್ರ ಒಂದು ನಮಗೆ ನೋಟಿಸ್ವನ್ನ ಕಳಿಸ್ತಾರೆ ಆ ನೋಟಿಸ್ವನ್ನು ನಿಮ್ಮೆಲ್ಲ ತಮ್ಮ ತಮ್ಮ ಮುಂದೆ ನಾವು ಹಾಜರ ಪಡಿಸಿದ್ದೇವೆ ಆ ನೋಟಿಸ್ಕ್ಕೆ ಕಾನೂನಿಗೆ ಗೌರವವನ್ನು ಕೊಟ್ಟು ಮಾಡ್ತೀವಿ ಮಾಡ್ತೀವಂದ್ರ ನಾವು ಜನವರಿ ಆರನೇ ಆ ನೋಟಿಸ್ಗೆ ಗೌರವ ಕೊಟ್ಟು ನಾವು ಪೊಲೀಸ್ ಗೋಕಾಕ್ ಪೊಲೀಟೀಷನ್ ಹೋಗಿ ಹಾಜರಾಗಿ ಬರ್ತೀವಿ ಅದೇ ತರ ಫೆಬ್ರವರಿ ಹತ್ತನೇ ತಾರೀಕು ನಾವು ಹೋಗಿ ಹಾಜರಾಗಿ ಬರ್ತೀವಿ ಅದೇ ತರನಾಗಿ ಮಾರ್ಚ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ತಾರೀಕು ನಾವು ವಿಚಾರಣೆ ಏನಾಗ್ತಂತೆ ಗೋಕಾಕ್ ಹೋಗಿದ್ದೇವೆ ಕೊರತಾ ಯಾವುದೇ ಪೂಜ್ಯರ ಬಂಧನವಾಗಿಲ್ಲ ಅರೆಷ್ಟು ಆಗಿಲ್ಲ ಆದ್ರೆ ಏನಪ್ಪ ವಿಷಯ ಏನಾಗಿ ಅಂದ್ರೆ ಎಲ್ಲರಿಗೂ ಪೂಜ್ಯರ ಬಂಧನ ಆಗೈತೆ ಅಂತ ಆಗಿ ಸುದ್ದಿ ಹರಡಿದೆ ನಾವು ವಿಚಾರಣೆಗಂತ ಪೊಲೀಸ್ ಹೋಗಿದ್ದೀವಿ ಅಲ್ಲಿ ಪೂಜ್ಯರ ಬಂಧನವೂ ಆಗಿಲ್ಲ ಅಲ್ಲಿ ಅರೆಸ್ಟ್ ಪೂಜರನ್ನ ಮಾಡಿಲ್ಲ ಅದೇ ರೀತಿ ಇನ್ನು ಎಲ್ಲ ಭಕ್ತರಿಗೆ ಅಂದ್ರೆ ಒಬ್ಬರ ಪೂಜ್ಯರ ಬಂಧನ ಅಂತ ಐತೆ ಮೂಡಿಸಿದಾರ ಸುಳ್ಳು ಸುದ್ದಿ ಐತಿ ಅದಕ್ಕೆ ಏನಪ್ಪಾ ಅಂದ್ರ ಇವತ್ತಿನ ದಿವಸ ಎಲ್ಲರಿಗೂ ಪೂಜ್ಯಾರ ಇಲ್ಲಿ ಸೈಡ್ ಅದಾರ ಎಲ್ಲರಿಗೂ ಏನಪ್ಪ ಭಕ್ತರಿಗೆ ಮೂಡಿದ್ರೆ ಅದು ಸುಳ್ಳು ಸುದ್ದಿ ಐತಿ ಇನ್ನೊಂದು ಹೇಳೋದು ಏನಪ್ಪಾ ಅಂದ್ರ ಆ ಗುರು ಸದಾಶಿವ ಸದಾಶಿವಮುತ್ತ ಮತ್ತು ಮತ್ತು ಚಿಕ್ಕಮುತ್ತನ ಮಠ ಅತಿ ವಿಜೃಂಭಣೆಯಿಂದ ಮಠದಲ್ಲಿ ನಡೆಯಕತ್ತತೆ ಪ್ರತಿ ಸೋಮವಾರ ಮತ್ತು ದಾ ಅಮಾವಾಸ್ಯ ದಿವಸ ದಾಸೋಹ ಸಹಿತ ಇರ್ತತೆ ಏನಪ್ಪಾ ಅಂದ್ರೆ ಇನ್ನೂ ಯಾರಾದರೂ ಮಠಕ್ಕೆ